sandalwood ನ ಪದ್ಮಾವತಿಗೆ ಡಿ ಫ್ಯಾನ್ಸ್ ಕಾಟ ಕೊಡ್ತಾ ಇದ್ದಾರಾ? ರೇಣುಕಾ ಸ್ವಾಮಿಗೆ ನ್ಯಾಯ ಸಿಗಬೇಕು ಅಂತ ರಮ್ಯಾ ಒಂದು ಕಡೆ ಹೇಳಿದರು. ರಮ್ಯಾ ಪೋಸ್ಟ್ಗೆ darshan fans ಎನ್ನಲಾದವರಿಂದ ಒಂದು ಕಡೆ ಕಿಡಿಕಾರಲಾಗ್ತಾ ಇದೆ. ಅವಾಚ್ಯವಾಗೆಲ್ಲ ಅಶ್ಲೀಲವಾಗೆಲ್ಲ ಕಮೆಂಟನ್ನು darshan ಅಭಿಮಾನಿಗಳ ಹೆಸರಲ್ಲಿ ಮಾಡ್ತಾ ಇದ್ದಾರೆ. ಕೆಟ್ಟ ಕೊಳಕು ಮೆಸೇಜ್ಗಳಿಂದ ಒಂದು ಕಡೆ ರಮ್ಯಾ ರೋಸಿ ಹೋಗಿದ್ದಾರೆ. ಇಷ್ಟು ಅಂದರೆ ಅಸಭ್ಯವಾಗಿರ್ತಕ್ಕಂಥ ಭಾಷೆ, ತೀರಾ ಕೆಳಮಟ್ಟದ ಒಂದು ಭಾಷೆಯನ್ನು ಬಳಸಿದ್ದಾರೆ ನನ್ನ ಮೇಲೆ ಅಂಥೇಳಿ ಇಂಥ ಬ್ಯಾಡ್ ಕಮೆಂಟ್ಗಳ ಸ್ಕ್ರೀನ್ಶಾಟನ್ನು ತೆಗೆದು ರಮ್ಯಾ ಕಿಡಿಕಾರ್ತಾ ಇದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕಳುಹಿಸಿದಂಥ ಮೆಸೇಜ್ಗೂ ಫ್ಯಾನ್ಸ್ ಕಳುಹಿಸಿರ್ತಕ್ಕಂಥ ಮೆಸೇಜ್ಗೂ ವ್ಯತ್ಯಾಸನೇ ಇಲ್ಲ. ರೇಣುಕಾಸ್ವಾಮಿ ಯಾವ ರೀತಿ ಕೆಟ್ಟ ಮೆಸೇಜ್ಗಳನ್ನು ಪವಿತ್ರ ಗೌಡಗೆ ಕಳುಹಿಸಿದ್ದಾನೆ ಅಂತ ಹೇಳಲಾಗಿತ್ತೋ ಆ ಥರದ ಮೆಸೇಜ್ಗಳಿಗೂ ಇವರ ಫ್ಯಾನ್ಸ್ಗಳು ಕಳಿಸಿರ್ತಕ್ಕಂಥ ಮೆಸೇಜ್ಗಳಿಗೂ ವ್ಯತ್ಯಾಸ ಇಲ್ಲ. No difference between Renukaswamy's messages and D Boss fans messages. It's because of trolls like this, because of trolls like this who have this misogynist mindset that women and young girls are ಅಂತ ಹೇಳಿ ಅವ್ರು ಬರ್ಕೊಂಡು ಹೋಗ್ತಾರೆ ಅಲ್ಲಿ. ಸೊ ಅಂದರೆ ವ್ಯತ್ಯಾಸನೇ ಇಲ್ವಲ್ರಪ್ಪ ನಿಮಗೆ. ರೇಣುಕಾಸ್ವಾಮಿ ಏನು ಮೆಸೇಜ್ ಕಳಿಸಿದ್ದ ಅಂತ ನೀವೆಲ್ಲ ಹೇಳ್ತಾ ಇದ್ರು, ಆ ತರಹದ ಮೆಸೇಜ್ಗಳಿಗೂ ಈ ಫ್ಯಾನ್ಸ್ ಕಳಿಸಿರ್ತಕ್ಕಂಥ ಮೆಸೇಜ್ಗೂ ವ್ಯತ್ಯಾಸ ಇಲ್ಲ ಅಂತ ರಮ್ಯಾ ಕಿಡಿಕಾರಿದ್ದಾರೆ. ಕೆಟ್ಟ ಕಮೆಂಟ್ಗಳ ವಿರುದ್ಧವಾಗಿ ನಟಿ ರಮ್ಯಾ ಕೆಂಡಾಮಂಡಲರಾಗಿದ್ದಾರೆ. ಸೈಬರ್ ಕ್ರೈಮ್ನ ಪೊಲೀಸರಿಗೆ ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. darshan fans ಸೋಗಿನಲ್ಲಿ ಅಥವಾ darshan ಫ್ಯಾನ್ಸೇ ರಮ್ಯಾಗೆ ಅಶ್ಲೀಲ ಕಮೆಂಟ್ ಮಾಡಿದ್ದಾರಾ? ಕೆಟ್ಟ ಅಶ್ಲೀಲ ಪದಗಳಿಂದ ಕಮೆಂಟ್ ಹಾಕಿದ್ದಾರೆ ಕಿಡಿಗೇಡಿಗಳು. ಕಮೆಂಟ್ ಹಾಕಿದ್ದ ಅಕೌಂಟ್ಗಳನ್ನು ಬಹಿರಂಗಪಡಿಸ್ತಾ ಇದ್ದಾರೆ ರಮ್ಯಾ. ಯಾವ್ಯಾವ ಅಕೌಂಟ್ಗಳಲ್ಲಿ ಈ ಥರ ಕೆಟ್ಟ ಕೆಟ್ಟ ಮೆಸೇಜ್ಗಳಿವೆ ಅಂತೇಳಿ ಅದನ್ನು ಬಹಿರಂಗಪಡಿಸ್ತಾ ಇದ್ದಾರೆ. ಮಾಜಿ ಸಂಸದೆ ಕೂಡ ರಮ್ಯಾ ಇದನ್ನು ಪೋಸ್ಟ್ ಮಾಡಿದ್ದಾರೆ ನಟಿ ರಮ್ಯಾ. ಇವರೆಲ್ಲ ಸ್ತ್ರೀ ದ್ವೇಷಿ ಮನೋಭಾವದವರು, ಇಂತಹವರಿಂದಲೇ ಹೆಣ್ಮಕ್ಳು ಅತ್ಯಾಚಾರಕ್ಕೆ ಒಳಗಾಗ್ತಾ ಇದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಿ ನಟಿ ರಮ್ಯಾ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕಾನೂನು ಹೋರಾಟಕ್ಕೆ ನಟಿ ರಮ್ಯಾ ಮುಂದಾಗ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೆಲ್ಲ ಕಮೆಂಟ್ಸ್ ವಿರುದ್ಧವಾಗಿ ಅವರು ಸಿಟ್ಟಾಗಿದ್ದಾರೆ.